ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ಒಂದು ಚಿತ್ರ ಮಾಡಲು ಎಷ್ಟು ಹಣ ಹೂಡಿಕೆ ಮಾಡಲಾಗಿರುತ್ತೋ ಅದರ ಅರ್ಧದಷ್ಟು ಹಣ ಅದರ ಪ್ರಚಾರ ಮಾಡೋಕೆನೇ ಬೇಕಾಗಿರುತ್ತೆ. ನಾವು ಎಷ್ಟೇ ಒಳ್ಳೆಯ ಚಿತ್ರ ಮಾಡಿರಲಿ, ಅದನ್ನು ಜನರಿಗೆ ತಲುಪಿಸುವುದರಲ್ಲಿ ವಿಫಲವಾದರೆ ಚಿತ್ರ ಯಶಸ್ವಿಯಾಗುವುದು ಬಹುತೇಕ ದೂರದ ಮಾತು. ಆದರೆ ಈ ಚಿತ್ರದ ವಿಷಯಕ್ಕೆ ಆಗುತ್ತಿರುವುದೇ ಬೇರೆ. ಅದೇ Kantara ಚಾಪ್ಟರ್ 1 ಚಿತ್ರ. ಅದರಲ್ಲೂ ಪ್ರತಿಷ್ಠಿತ ಹೊಂಬಾಳೆ ಪ್ರೊಡಕ್ಷನ್ಸ್ನಂತಹ ದೊಡ್ಡ ಪ್ರೊಡಕ್ಷನ್ಸ್ ಹೌಸ್ ಈ ರೀತಿ ಮಾಡುತ್ತಿರುವುದು ಕನ್ನಡ ಸಿನಿ ರಸಿಕರಿಗೆ ಸ್ವಲ್ಪ ಬೇಜಾರಿನ ಸಂಗತಿ. ನೀವು ಈ ಹಿಂದಿನ ಚಿತ್ರಗಳನ್ನು ಗಮನಿಸಿದರೆ, ಅಂದರೆ ಕೆಜಿಎಫ್, ಕೆಜಿಎಫ್ 2, ಸಲಾರ್ನಂತಹ, ಅಷ್ಟೇಕೆ ಇತ್ತೀಚೆಗೆ ರಿಲೀಸ್ ಆದಂತಹ ಮಹಾವತಾರ್ ನರಸಿಂಹ ಚಿತ್ರದವರೆಗೆ ಜನರನ್ನು ತಲುಪಿಸುವುದಕ್ಕೆ ತನ್ನ ಶಕ್ತಿ ಮೀರಿ ಪ್ರಯತ್ನಿಸಿದ ಸಂಸ್ಥೆ ಹೊಂಬಾಳೆ ಪ್ರೊಡಕ್ಷನ್ಸ್. ಆದರೆ ಇಡೀ ದೇಶವಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಕೂಡ ದೊಡ್ಡ ನಿರೀಕ್ಷೆ ಸೃಷ್ಟಿಸಿರುವ ಚಿತ್ರ Kantara ಚಾಪ್ಟರ್ 1. ಈ ಚಿತ್ರಕ್ಕೆ ಈ ರೀತಿ ಮಾಡುತ್ತಿರುವುದು ಯಾಕೆ ಎಂಬುದು ಎಲ್ಲರ ಪ್ರಶ್ನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹೊಂಬಾಳೆ ಸಂಸ್ಥೆ ಒಂದು ಚಿತ್ರ ಕೈಗೆತ್ತಿಕೊಂಡರೆ ಅದಕ್ಕೆ ಯಾವುದೇ ಭಾಗದಲ್ಲಿಯೂ, ಅಂದರೆ ಚಿತ್ರದ ಕತೆ, ಪ್ರೀ ಪ್ರೊಡಕ್ಷನ್ಸ್ ವರ್ಕ್, ಚಿತ್ರ ನಿರ್ಮಾಣ, ಪೋಸ್ಟ್ ಪ್ರೊಡಕ್ಷನ್ಸ್ ವರ್ಕ್, ಅಲ್ಲದೆ ಚಿತ್ರದ ಪ್ರಚಾರವನ್ನು ಸೇರಿಸಿ ಚಿತ್ರ ಬಿಡುಗಡೆವರೆಗೂ ತನ್ನ ಶಕ್ತಿ ಮೀರಿ ಪ್ರಯತ್ನಿಸುತ್ತೆ. ಕೆಲವೊಂದು ಚಿತ್ರಗಳನ್ನು ಇವರೇ ಸ್ವತಃ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡಿರುವ ಉದಾಹರಣೆಗಳು ಇವೆ. ಇಂತಹ ಸಂಸ್ಥೆ ಈ ಮಟ್ಟದ ಚಿತ್ರಕ್ಕೆ ನಿರ್ಲಕ್ಷಿಸುತ್ತಿರುವುದು ಏಕೆ ಎಂಬುದು ಎಲ್ಲರ ಪ್ರಶ್ನೆ. ಕೆಲವರ ಪ್ರಕಾರ ಇವರು ಈ ರೀತಿ ಮಾಡೋಕ್ಕೆ ಕಾರಣ ಇತ್ತೀಚೆಗೆ ರಿಲೀಸ್ ಆದಂತಹ ಗೇಮ್ ಚೇಂಜರ್, ಸಿಕಂದರ್, ವಾರ್ 2, ಕೂಲಿ, ಮದ್ರಾಸಿಯಂತಹ ದೇಶದ ತುಂಬೆಲ್ಲ ದೊಡ್ಡ ಮಟ್ಟಿಗೆ ಪ್ರಚಾರ ಮಾಡಿದ್ದರೂ ಅವು ಅಂದುಕೊಂಡಂಥ ಯಶಸ್ಸನ್ನು ಹೊಂದಲು ಸಾಧ್ಯವಾಗಲಿಲ್ಲ. ಈ ಎಲ್ಲ ಚಿತ್ರಗಳು ದೊಡ್ಡ ಮಟ್ಟಿಗೆ ಹೈಪ್ ಸೃಷ್ಟಿಸಿ ಜನರ ನಿರೀಕ್ಷೆ ಮಟ್ಟವನ್ನು ತಲುಪಲಿಲ್ಲ. ಅಲ್ಲದೆ ದೊಡ್ಡ ಪ್ರಚಾರ ಮಾಡದೆ ಬಿಡುಗಡೆಯಾಗಿ ಕೇವಲ ಜನರ ಬಾಯಿಂದ ಬಾಯಿಗೆ ಪ್ರಚಾರ ಪಡೆದುಕೊಂಡು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾದಂತಹ ಮಹಾವತಾರ ನರಸಿಂಹ ಮತ್ತು ಸು ಫ್ರಮ್ ಸೋದಂತಹ ಚಿತ್ರಗಳಂತೆ ಈ ಚಿತ್ರವೂ ಕೂಡ ಪ್ರಚಾರ ಪಡೆದುಕೊಂಡು ಯಶಸ್ವಿ ಹೊಂದಲಿ ಎಂಬುದು ಚಿತ್ರತಂಡದ ಆಶಯವಾಗಿದೆ ಅಂತ ಹೇಳುತ್ತಿದ್ದಾರೆ. ಆದರೆ ಇದಕ್ಕೆ ಕಾರಣ ಬೇರೆಯೇ ಇದೆ. ಹಾಗಾದರೆ ಏನದು? ಬನ್ನಿ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ Kantara ಚಾಪ್ಟರ್ 1 ದೈವಕ್ಕೆ ಸಂಬಂಧಿಸಿದ ಚಿತ್ರ. ಚಿತ್ರದ ಯಾವುದೇ ಕೆಲಸವನ್ನು ಶುರು ಮಾಡಲು ದೈವದ ಅನುಮತಿ ಪಡೆದುಕೊಂಡೇ ಚಿತ್ರತಂಡ ಕೆಲಸ ಪ್ರಾರಂಭಿಸಿರುವುದು ನಿಮಗೂ ಗೊತ್ತು. ಅದಕ್ಕೆ ಚಿತ್ರಕ್ಕೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರೂ ಚಿತ್ರತಂಡ ಮುಂಚೆ ತುಂಬ ಯೋಚಿಸಿರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಹೊಂಬಾಳೆ ಸಂಸ್ಥೆ ಜ್ಯೋತಿಷ್ಯಶಾಸ್ತ್ರ, ದೇವರು ಮತ್ತು ನಮ್ಮ ಆಚಾರ ವಿಚಾರಗಳಲ್ಲಿ ತುಂಬ ಆಸಕ್ತಿ ಹೊಂದಿರುವ ಮತ್ತು ನಂಬಿಕೆ ಹೊಂದಿರುವ ಸಂಸ್ಥೆ. ಅದು ಅವರ ಹಿಂದಿನ ಪ್ರತಿ ಚಿತ್ರದಲ್ಲಿಯೂ ನಮಗೆ ಕಾಣಸಿಗುತ್ತೆ. ಅವರ ಪ್ರತಿ ಚಿತ್ರದ ಫಸ್ಟ್ ಲುಕ್, ಅನೌನ್ಸ್ಮೆಂಟ್, ಟೀಸರ್ ಅಥವಾ ಟ್ರೇಲರ್ಗಳನ್ನು ನಿಗದಿತ ಸಮಯಕ್ಕೆ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಬಿಡುಗಡೆ ಮಾಡಲಾಗುತ್ತೆ.
ಈಗ ವಿಷಯ ಏನಪ್ಪಾ ಅಂದರೆ, ಕಳೆದ ಕೆಲ ದಿನಗಳಿಂದ ಪಿತೃಪಕ್ಷ ಚಾಲ್ತಿಯಲ್ಲಿರುವುದರಿಂದ ಚಿತ್ರತಂಡ ತನ್ನ ಯಾವುದೇ ರೀತಿಯ ಕೆಲಸಕ್ಕೆ ಚಾಲ್ತಿ ನೀಡಿರಲಿಲ್ಲ. ಇದೇ ರವಿವಾರ, ಅಂದರೆ 29 ಸೆಪ್ಟೆಂಬರ್ 2025ಕ್ಕೆ ಪಿತೃಪಕ್ಷ ಮುಕ್ತಾಯವಾಗಲಿದ್ದು, ಚಿತ್ರತಂಡ ಇದೇ ಸೆಪ್ಟೆಂಬರ್ 22 ಮಧ್ಯಾಹ್ನ 12:45ಕ್ಕೆ ತನ್ನ ಮೆಗಾ ಟ್ರೇಲರ್ ರಿಲೀಸ್ ಮಾಡಲು ಸಜ್ಜಾಗಿದೆ ಮತ್ತು ಈ ಮೂಲಕ ಚಿತ್ರದ ಪ್ರಚಾರದ ಕಾರ್ಯಕ್ಕೆ ಪೂರ್ತಿ ಪ್ರಮಾಣದ ಚಾಲನೆ ನೀಡಲಿದೆ. ಹಾಗೆ ನೋಡಿದರೆ ಒಂದು ಚಿತ್ರಕ್ಕೆ ಪ್ರಚಾರ ಮಾಡಲು ಚಿತ್ರದ ಬಿಡುಗಡೆಗೆ 10 ದಿನ ಮೊದಲು, ಬಿಡುಗಡೆ ನಂತರದ 5ರಿಂದ 7 ದಿನಗಳು ಸಾಕು. ಸಾಧ್ಯವಾದಷ್ಟು ಪ್ರಚಾರ ಕೈಗೊಳ್ಳಬಹುದು. ಈ ರೀತಿಯ ಲೆಕ್ಕಾಚಾರದಲ್ಲಿ ಚಿತ್ರತಂಡ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಚಿತ್ರತಂಡ ಯಾಕೆ ಪ್ರಚಾರ ಮಾಡದೆ ಸುಮ್ಮನಿತ್ತು ಅಂತ. ಮತ್ತೊಂದು ವಿಷಯ ಏನೆಂದರೆ, ಇನ್ನೂ ಪ್ರಚಾರ ಮಾಡದಿರುವುದೇ ದೇಶದ ತುಂಬೆಲ್ಲ ದೊಡ್ಡ ಮಟ್ಟಿನ ಪ್ರಚಾರವಾಗಿದೆ. ಇದು ಕೂಡ ಚಿತ್ರಕ್ಕೆ ಒಳ್ಳೆ ರೀತಿಯಲ್ಲಿ ಎಫೆಕ್ಟ್ ಆಗಿದೆ. ಈಗಾಗಲೇ ದೇಶದ ತುಂಬೆಲ್ಲ ಪ್ರೇಕ್ಷಕರು ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದೆ. ಒಂದು ಒಳ್ಳೆಯ ಚಿತ್ರಕ್ಕೆ ಪ್ರಚಾರ, ದೊಡ್ಡ ನಟ, ದೊಡ್ಡ ಸಂಸ್ಥೆ ಇದೆಲ್ಲಕ್ಕಿಂತ ಕತೆ ಮತ್ತು ಅದರ ಎಕ್ಸಿಕ್ಯೂಷನ್ ತುಂಬ ಮುಖ್ಯ. ಇದು ಇಲ್ಲಿ ಚೆನ್ನಾಗಿ ಆಗಿರಲಿ ಮತ್ತು ಆಗಿರುತ್ತೆ ಅಂತ ಅನಿಸುತ್ತೆ. ಚಿತ್ರಕ್ಕೆ ಶುಭ ಹಾರೈಸೋಣ. ನಮಸ್ಕಾರ.